ಫ್ರೆಂಡ್ಸ್, ಕರ್ನಾಟಕ ಜನತೆಗೆ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Malnad matte. ನನ್ನ ಚಾನಲಲ್ಲಿ ವೀಡಿಯೋಸ್ಗೆ ಒಳ್ಳೊಳ್ಳೆ ಪಾಸಿಟಿವ್ ಕಮೆಂಟ್ ಬರ್ತಿದೆ, ನನಗಂತೂ ತುಂಬ ಖುಷಿ ಆಗ್ತಿದೆ. ಎಲ್ರಿಗೂ ಕೂಡ ನಾನು ಕಮೆಂಟ್ ರಿಪ್ಲೈ ಕೂಡ ಮಾಡಿದ್ದೀನಿ. ಎಲ್ರಿಗೂ thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋನ ಯಾರಿಗಾರು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಲೈಕು ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡೋದ್ರಿಂದ ನಮಗೂ ಕೂಡ ಹೆಲ್ಪ್ ಆಗುತ್ತೆ, ಜನರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಯಾವ ರೀತಿ ಇರುತ್ತೆ ಅಂದರೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಗೇಮು. ನಮಗೂ ಕುತೂಹಲ ಇದೆ ಯಾವ ರೀತಿ ಅಂತ ಹೇಳ್ಬಿಟ್ಟು. ಬನ್ನಿ, ಯಾವ ರೀತಿ ಇರುತ್ತೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಒಂದ್ ಚಾನ್ಸ್ ಇಲ್ಲ, ನೀವು ಕೆಳಗೆ ಹೊಡಿಬಾರ್ದು, ಡಿಸ್ಟೆನ್ಸ್ ನೋಡಿ ಹೊಡಿಬೇಕು. ಅಕ್ಕ, ನಿಮ್ಮ ಹೆಸರು?
ಕಮ್ರುನ್ನಿಸಾ ಅಂತ. ಕಮ್ರುನ್ನಿಸಾ.
ಕಂಪೂರ್ಣಿ ಸಾಧೆ. ಕಂಪೂರ್ಣಿ ಸಾಕಂಗೆ ಎಲ್ಲರೂ ಕ್ಲಾಪ್ಸ್ ಮಾಡ್ಬೇಕು. ಶಿಲ್ಪಿ ಓದ್ತೀನಿ, ಅವಾಗ ರೆಡಿ ಅಂತ ಹೇಳ್ತೀನಿ, ಹೊಡಿತೀನಿ. ರೆಡಿನಾ? ಹೆಸರು?
ಸಲೀಮು.
ಸಲೀಮಿಗೆ ಎಲ್ಲ ಕ್ಲಾಪ್ಸ್ ಮಾಡ್ಬೇಕು. ನೋಡೋಣ, ಬರ್ತಿದ್ದಾನೆ ಫಸ್ಟ್ನೇ ಚಾನ್ಸಿಗೆ ಹೊಡಿತೀನಿ ಅಂತ ಹೇಳಿ. ತಡಿ ತಡಿ, ರೆಡಿ ಅಂತ. ರೆಡಿನಾ? ಸಲೀಮಿಗೆಲ್ಲ ಕ್ಲಾಪ್ಸ್ ಮಾಡ್ರಿ, ಸಲೀಂ ಸಲೀಂ ಅಂತ ಹೇಳಿ. ಓ, ಮಿಸ್ ಆಗಿದೆ. ಎಲ್ಲ ಕ್ಲಾಪ್ಸ್ ಮಾಡ್ತಾ ಇದಾರೆ. ಸ್ಟಾರ್ಟ್ ಮಾಡೋಣ. ಏನಕ್ಕಂತ ಎಲ್ಲ ಪ್ರೋತ್ಸಾಹ ಕೊಡ್ರಿ, ನೋಡೋಣ. ತಡೀರಿ. ಓ, ಮಿಸ್ ಆಗಿದೆ. ಅಣ್ಣ, ನಿಮ್ಮ ಹೆಸರು?
ಸಲ್ಮಾನ್.
ಸಲ್ಮಾನ್ ಅಂತ ಹೇಳಿ. ಸಲ್ಮಾನ್ ಅಣ್ಣವ್ರು ಆಡ್ತಾ ಇದಾರೆ, ಎಲ್ಲ ಕ್ಲಾಪ್ಸ್ ಮಾಡ್ಬೇಕು. ಎಲ್ಲ ಕುದುರೆ ರೈಡರು ಸುಲ್ತಾನ್, ಕ್ಲಾಪ್ಸ್ ಮಾಡ್ರಿ ಎಲ್ಲ. ಓ ಅಮ್ಮ, ನಿಮ್ಮ ಹೆಸರು?
ಪ್ಯಾರಿಜಾನ್. ಪ್ಯಾರಿಜಾನ್.
ಪ್ಯಾರಿಜಾನ್. ಪ್ಯಾರಿಜಾನ್ ಆಡ್ತಾ ಇದಾರೆ, ಎಲ್ಲ ಕ್ಲಾಸ್ ಮಾಡ್ಬೇಕು ಅಜ್ಜಿಗೆ, ಪ್ಯಾರಿಜಾನ್ ಅವ್ರಿಗೆ. ಅಜ್ಜಿ ಶಿಲ್ಪಿ ಹೊಡಿತೀನಿ, ಯಾವಾಗ ಹೋಗಿಸ್ಬೇಕು. ಮತ್ತೆ ಆ ಅಣ್ಣಂಗ್ ಹೊಡೆದ್ಬಿಟ್ಟಿರಾ. ಸ್ಟಾರ್ಟ್. ಅಯ್ಯೋ, ಜಸ್ಟ್ ಮಿಸ್.
ದುರ್ಗೇಶ್.
ದುರ್ಗೇಶ್ ಅಣ್ಣಂಗೆ ಎಲ್ಲ ಕ್ಲಾಸ್ ಮಾಡ್ರಿ. ಆಡ್ತೀನಿ ಅಂತ ಹೇಳಿ ಬಂದಿದ್ದಾರೆ. ಸ್ಟಾರ್ಟ್ ಮಾಡ್ತಿದ್ದೇನೆ. ರೆಡಿನಾ? ವಾ, ಸೂಪರ್. ಎಲ್ಲ ಕ್ಲಾಸ್ ಮಾಡ್ಬೇಕು. ದುರ್ಗೇಶ್ ಅಣ್ಣಂಗೆ ಎಲ್ಲ ಕ್ಲಾಸ್ ಮಾಡ್ಬೇಕು. ದುರ್ಗೇಶ್ ಅಣ್ಣರು ಹೊಡೆದಿದ್ದಾರೆ ಚಾನ್ಸ್. ಈಗ ಕುಲ್ಸ ಚೀಟಿಲಿ ಎತ್ತಿಸ್ಬಿಟ್ಟು ಯಾವ ಪ್ರೈಸ್ ಬರುತ್ತೆ ನೋಡೋಣ. ತೆಗಿರೋಣ ಯಾವ್ದಾರು ಒಂದು. ಸಂತೂರ್ ಸೋಪ್ ಬಂದಿದೆ ಒಂದ್ ಸೆಟ್. ಎಲ್ಲ ಕ್ಲಾಸ್ ಮಾಡ್ಬೇಕು. ಸಂತೂರ್ ಸೋಪ್ ಬಂದಿದೆ. ಸ್ಟಾರ್ಟ್ ಮಾಡೋಣ ಅಕ್ಕ, ರೆಡಿನಾ? ಹೊಡಿತೀರಾ ಈ ಸಲ ನೀವಾದ್ರು? ಸ್ಟಾರ್ಟ್. ಓ ಮಿಸ್. ನಿಮ್ಮ ಹೆಸರು?
ಗಂಗಾ.
ಗಂಗಾ ಅಂತೇಳಿ. ಗಂಗಾಕಂಗೆ ನಿಮಗೆಲ್ಲ ಪಾಪ ಕೂಗೋದ್ರು, ಗಂಗಾಕಂಗೆ ಯಾರು ಕೂಗ್ತಾನೆ ಇಲ್ಲ ನೀವೆಲ್ಲ. ಹಾ, ರೆಡಿನಾಕ? ಸ್ಟಾರ್ಟ್ ಮಾಡೋಣ. ಓ, ಕ್ಯಾಮ್ರಾ ಮ್ಯಾನ್ಗೆ ಹೊಡೆಯಕ್ ಹೋಗ್ಬಿಟ್ಟಿದಾರ ಅವರು.
ಅಲ್ಲಿಂದಾನೆ ಜೆಂಟ್ಸ್ ಇಲ್ಲಿಂದ, ಲೇಡೀಸ್ ಮಾತ್ರ ಇಲ್ಲಿಂದ. ನಿಮ್ಮ ಹೆಸರು?
ಸಂತೋಷ್.
ಸಂತೋಷ್. ಸಂತೋಷ್ ಕ್ಲಾಪ್ಸ್ ಮಾಡ್ಬೇಕು. ಸ್ಟಾರ್ಟ್ ಮಾಡೋಣ. ಗುರಿ ಇಟ್ಟು ನೋಡ್ಕೊಂಡೆ ಹೊಡೀರಿ, ನಿಧಾನಕ್ಕೆ ಥ್ರೋ, ನಿಧಾನಕ್ಕೆ ಹೊಡೀರಿ, ಕಾಲಿಂದ ಇಡ್ಬೇಕು. ತಡೀರಿ, ಇನ್ನು ಸ್ಟಾರ್ಟ್ ಮಾಡಿಲ್ಲ. ಇಲ್ಲ, ಮಿಸ್ ಆಗಿದೆ. ಬಲೂನ್ ಕರೆಕ್ಟ್ ಆಗಿ ಬೀಳ್ಬೇಕಿತ್ತು ಅದಕ್ಕೆ. ಆಗ ಬಾರಕ್ ಆಯ್ತು ಬರ. ಇಲ್ಲ.
ಮುಬಾರಕ್.
ಮೊಬಾರಕ್. ಮೊಬಾರಕ್ಕಿಗೆಲ್ಲ ಕ್ಲಾಪ್ಸ್ ಹಾಕ್ಬೇಕು. ನೋಡೋಣ ಯಾವ ರೀತಿ ಹೊಡಿತಾನೆ ಅಂತೇಳಿ. ಹೊಡೀರ, ಆ ಅಕ್ಕ ಒಬ್ರೇ ಹೊಡಿತಾರೆ, ರೇಣುಕ ಅಕ್ಕ ಒಬ್ರೇ ಹೊಡಿತಾರೆ ಮೊಬಾರಕ್ಕಿಗೆ. ರೆಡಿನಾ? ಹಾ, ಸೂಪರ್, ಕ್ಲಾಪ್ಸ್ ಮಾಡ್ರಿ ಎಲ್ಲ. ಡ್ಯಾನ್ಸ್ ಮಾಡ, ಡ್ಯಾನ್ಸ್ ಮಾಡೋ, ಡ್ಯಾನ್ಸ್ ಮಾಡೋ ಮೊಬಾರಕ್ಕಿಗೆ. ಮೊಬಾರಕ್ ಚಾನ್ಸ್ ಹೊಡೆದಿದ್ದಾರೆ ಬಲೂನ್ನ. ನೋಡೋಣ. ಸಾಲ್ಟ್ ಬಂದಿದೆ, ಉಪ್ಪು. ಎಲ್ಲ ಕ್ಲಾಪ್ಸ್ ಹಾಕ್ಬೇಕು ನಮ್ಮ ಮೊಬಾರಕ್ಕಿಗೆ.
ಜುನೇದ್.
ಹಾ?
ಜುನೇದ್.
ಜಿನೇದ್. ಜಿನೇದಿಗೆಲ್ಲ ಕ್ಲಾಪ್ಸ್ ಮಾಡ್ಬೇಕು. ಸ್ಟಾರ್ಟ್ ಮಾಡೋಣ, ರೆಡಿನಾ? ಹಾ, ಸೂಪರ್, ಹೊಡೀರಿ, ಕ್ಲಾಪ್ಸ್ ಹೊಡೀರಿ, ಎಲ್ಲ ಕ್ಲಾಪ್ಸ್ ಹೊಡಿಬೇಕು ನಮ್ ಜಿನೇದಿಗೆ. ಒಂದೇ ಚಾನ್ಸ್. ಸಲೀಂ ಬಲೂನ್ ರೆಡಿಯಾ? ಕೊಡಿಲಿ. ಮ್ಯಾಗಿ 2 ಪ್ಯಾಕೆಟ್ ಎಲ್ಲ ಕ್ಲಾಪ್ಸ್ ಮಾಡ್ಬೇಕು ನಮ್ ಜಿನೇದಿಗೆ. ಬಾ ಜಿನೇದ್, ಮ್ಯಾಗಿ ಪ್ಯಾಕೆಟ್ ಜಿನೇದ್.